Darshan and ಗ್ಯಾಂಗ್ನಿಂದ ಚಿತ್ರದುರ್ಗದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಗೆದಷ್ಟು ಕೊಲೆ ರಹಸ್ಯದ ಒಂದೊಂದೇ ಸ್ಫೋಟಕ ಸತ್ಯಗಳು ಬಯಲಾಗ್ತಾ ಇದ್ದಾವೆ. ಅವತ್ತು ಪಟ್ಟಣಗೆರೆ ಶೆಡ್ನಲ್ಲಿ ಹಲ್ಲೆ ಬಳಿಕ ದರ್ಶನ್ ಹೋಗಿದ್ದ ಎಲ್ಲಿಗೆ ಅನ್ನೋದು ಕೂಡ ಗೊತ್ತಾಗಿದೆ. renukaswamy ಹತ್ಯೆ ಬಳಿಕ ಈ d gang ಪಾರ್ಟಿ ಮಾಡಿತ್ತು ಅನ್ನೋದು ಕೂಡ ಈಗ ಗೊತ್ತಾಗಿದಂಥ ಸತ್ಯ. ರೇಣುಕಾಸ್ವಾಮಿಗೆ ಸಾಯೋಕ್ಕೂ ಮುನ್ನವೇ ದರ್ಶನ್ ಮನೆಗೆ ಹೋಗಿದ್ರ ಅನ್ನೋದು ಈಗ ಗೊತ್ತಾಗಿದೆ. renukaswamy ಹಲ್ಲೆ ಬಳಿಕ ನಡೆದಂತಹ ಸೀನ್ ಟು ಸೀನ್ ಘಟನೆಯು ಕೂಡ ಈಗ ಪೊಲೀಸರ ತನಿಖೆಯಿಂದ ಬಯಲಾಗಿದೆ. ನೋಡಿ, ಅವತ್ತು ಹತ್ಯೆಯ ದಿನ ಆಗಿದ್ದೇನು ಅನ್ನೋದು ಕೂಡ ನಾವು ಗಮನಿಸಬೇಕಾಗತ್ತೆ. ಶೆಡ್ಗೆ ಬಂದಿದ್ದ ದರ್ಶನ್ ಹಲ್ಲೆ ಮಾಡಿದ ಬಳಿಕ ಸೀದಾ RR ನಗರದ ಅವ್ರ ಮನೆಗೆ ವಾಪಸ್ ಆಗಿರ್ತಾರೆ. ಹಲ್ಲೆ ಬಳಿಕ ವಿನಯ್ ಮತ್ತು ಟೀಮ್ ಪಾರ್ಟಿಗೆ ಹೋಗಿದ್ರು ಅನ್ನುವಂಥ ಆರೋಪ ಇದೆ. ಬಳಿಕ ಪಟ್ಟಣಗೆರೆ ಶೆಡ್ನಲ್ಲಿದ್ದವರಿಂದ ವಿನಯ್ಗೆ ಮತ್ತೊಮ್ಮೆ ಫೋನ್ ಹೋಗುತ್ತೆ. ಸರ್, ನೀವು ಹಲ್ಲೆ ಮಾಡಿದ ವ್ಯಕ್ತಿ ಸತ್ತೋಗ್ಬಿಟ್ಟಿದ್ದಾನೆ, ಬೇಗ ಬನ್ನಿ ಅಂತ ಶೆಡ್ನಲ್ಲಿದ್ದವರು ಕರೆ ಮಾಡ್ತಾರೆ. ಆಗ ಪಾರ್ಟಿಯಿಂದ ನೇರವಾಗಿ ಶೆಡ್ಗೆ ಬಂದಿದ್ದ ವಿನಯ್ ಆ್ಯಂಡ್ ಟೀಮ್ ನೋಡಿ ಫೋನ್ ಮಾಡ್ತಾರೆ. ಆವಾಗ ಸತ್ತೋಗ್ಬಿಟ್ಟಿದ್ದಾನೆ ಅಂತ. ಆಗ ಪಾರ್ಟಿಯಿಂದ ನೇರವಾಗಿ ಶೆಡ್ಗೆ ವಿನಯ್ ಆ್ಯಂಡ್ ಟೀಮ್ ಬರುತ್ತೆ. renukaswamy ಮೃತಪಟ್ಟಿದ್ದು ನೋಡಿ ಒಂದು ಕ್ಷಣ ಇಡೀ ಗ್ಯಾಂಗ್ ಶಾಕ್ ಆಗಿಬಿಡುತ್ತೆ, ಆಘಾತಕ್ಕೊಳಗಾಗ್ಬಿಡ್ತಾರೆ. ಆಗ ಮಧ್ಯರಾತ್ರಿ ನೇರವಾಗಿ ದರ್ಶನ್ ಮನೆಗೆ ವಿನಯ್ ಆ್ಯಂಡ್ ಗ್ಯಾಂಗ್ ಹೋಗಿತ್ತು. ಆಗ ಮನೆಯಲ್ಲಿದ್ದಂತಹ ದರ್ಶನ್ಗೆ renukaswamy ಸತ್ತೋಗಿದ್ದಾನೆ ಅಂತ ವಿನಯ್ ಹೇಳ್ತಾನೆ. ಆಗ ಏನು ಹೇಳ್ತಾ ಇದ್ದೀರಲ್ಲ ನೀವು, ಶಾಕ್ ಆಗಿ ದರ್ಶನ್ ಸಿಕ್ಕಾಪಟ್ಟೆ ಕೂಗಾಗ್ಬಿಡ್ತಾರೆ. ಆಗ ಬಾಸ್ ಏನೂ ಆಗಲ್ಲ, ತಲೆ ಕೆಡಿಸ್ಕೊಬೇಡಿ, ನಾವಿದೀವಿ, ಎಲ್ಲ ಮುಚ್ಚಾಕ್ತೀವಿ ಅಂತ ಹೇಳ್ತಾರೆ ಇವರು. ಆ ಬಳಿಕ ಶೆಡ್ ಬಳಿಗೆ ಹೋಗದೆ ದರ್ಶನ್ ಮನೆಯಲ್ಲೇ ಉಳ್ಕೊಳ್ತಾರಂತೆ. ವಿನಯ್, ಪ್ರದೋಷ್ ಸೇರಿ ಉಳಿದ ಆರೋಪಿಗಳು ಶೆಡ್ಗೆ ಹೋಗಿ ಬಾಡಿ ವಿಲೇವಾರಿ ಪ್ಲಾನ್ ಮಾಡ್ತಾರೆ. ವಾಟ್ಸಪ್ ಕರೆಗಳ ಮೂಲಕ ಮೃತದೇಹ ವಿಲೇವಾರಿ, ಶರಣಾಗತಿ, ಹಣಕಾಸಿನ ವಿಚಾರ ಪ್ರಸ್ತಾಪ ಆಗುತ್ತೆ. ಬೆಳಗ್ಗೆ ಪತ್ನಿ ಮನೆಯಲ್ಲಿ ಹೋಮ ಪೂಜೆ ಮುಗಿಸಿ ದರ್ಶನ್ ಸೀದಾ ಮೈಸೂರಿಗೆ ಪ್ರಯಾಣ ಬೆಳೆಸ್ತಾರೆ. ಶೂಟಿಂಗ್ ಅಂತ ಹೋಟೆಲ್ನಲ್ಲಿ ಉಳಿದು ನಾಗರಾಜ್ ಮೂಲಕ ಮಾಹಿತಿಯನ್ನು ಪಡೆದುಕೊಳ್ತಾ ಇದ್ರು ದರ್ಶನ್ ಅನ್ನೋದು ಈಗ ಸ್ಫೋಟಕವಾದಂಥ ಸತ್ಯ ಗೊತ್ತಾಗಿದೆ.